ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಪಶ್ಚಿಮಘಟ್ಟ ಭಾಗದಲ್ಲಿ ಧಾರಾಕಾರವಾಗಿ ಮಳೆ ಆಗ್ತಾ ಇರುವಂತಹ ಕಾರಣಕ್ಕಾಗಿ ಸದ್ಯ ಘಟಪ್ರಭಾ ನದಿಗೆ ಅಪಾರ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇರುವಂತದ್ದು. ಇದೇ ಒಂದು ಕಾರಣಕ್ಕಾಗಿ ಘಟಪ್ರಭಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಹಿಡ್ಕಲ್ ಜಲಾಶಯ ಏನಿದೆ, ಆ ಜಲಾಶಯ ಕೂಡ ಈಗ ಸಂಪೂರ್ಣವಾಗಿ ಭರ್ತಿಯಾಗಿರುವಂತದ್ದು. ಅದರಲ್ಲೂ ಮುಖ್ಯವಾಗಿ ಯಮಕನಮರಡಿ ಏನ್ ಗ್ರಾಮ ಬರುತ್ತೆ, ಅದರ ಹಿಂಬದಿಯ ಈಗಾಗಲೇ ಹಿಡ್ಕಲ್ ಜಲಾಶಯದ ನೀರು ಬಂದಿರುವಂತದ್ದು. ಇದು ಏನಿದೆ ಘಟಪ್ರಭಾ ನದಿಯ ಹಿನ್ನೀರು, ಆ ಹಿಡ್ಕಲ್ ಜಲಾಶಯ ಏನ್ ಕಟ್ಟಿದ್ದಾರೆ ಅದರ ಹಿನ್ನೀರು ಈ ರೀತಿ ಅಪಾರ ಪ್ರಮಾಣದಲ್ಲಿ ಬಂದು ಜಮಾವಣೆಗೊಂಡಿರುವಂತದ್ದು. ಸದ್ಯ ಐವತ್ತೊಂದು ಟಿ ಎಂ ಸಿ ಸಾಮರ್ಥ್ಯದ ಹಿಡ್ಕಲ್ ಜಲಾಶಯ ಈಗಾಗಲೇ ಬಹುತೇಕ ಆ ಭರ್ತಿಯಾಗಿರುವಂಥದ್ದು. ಈಗಾಗಲೇ ಐದು ಸಾವಿರ ಕಿಶಕ್ ಹೊರಭಾಗಕ್ಕೂ ಕೂಡ ಬಿಡ್ತಾ ಇರುವಂಥದ್ದು. ಇನ್ನೊಂದು ಕಡೆ ಎಷ್ಟು ಮಟ್ಟಿಗೆ ಅಲ್ಲಿ ನೀರು ಈ ಹಿಂಬದಿಯಲ್ಲಿ ಬರ್ತಾ ಇದೆ ಅನ್ನುವಂಥದ್ದಕ್ಕೆ ಈ ದೃಶ್ಯಾವಳಿಗಳೇ ಸಾಕ್ಷಿ ಆಗ್ತವೆ. ಈ ಒಂದು ಭಾಗದಲ್ಲಿ ಜಮೀನಿನಲ್ಲಿ ಏನು ಮನೆಗಳನ್ನ ಮಾಡ್ಕೊಂಡಿದ್ರು, ಆ ಮನೆಗಳು ಕೂಡ ಈಗಾಗಲೇ ಶೆಡ್ ಮುಳುಗಡೆ ಆಗಿರುವಂಥದ್ದನ್ನು ಕೂಡ ನೀವೀಗ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಆ ಪ್ರದೇಶ ಏನು ತೋರಿಸ್ತಾ ಇದ್ದೇನೆ ಅದು ಕಂಪ್ಲೀಟ್ ಆಗಿ ಜಮೀನಾಗಿತ್ತು. ಆದ್ರೆ ಈಗ ಬಹುತೇಕ ನೀರು ಬಂದಿರುವಂತಹ ಕಾರಣಕ್ಕಾಗಿ ಎಲ್ಲವೂ ಕೂಡ ಸಂಪೂರ್ಣವಾಗಿ ನೀರಲ್ಲೇ ನಿಂತುಕೊಂಡಿರುವಂತದ್ದನ್ನು ಕೂಡ ಗಮನಿಸಬಹುದಾಗಿದೆ. ಈ ಒಂದು ಭಾಗದಲ್ಲಿ ಹೆಚ್ಚಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗ್ತಾ ಇರುವಂತಹ ಕಾರಣಕ್ಕಾಗಿ ಹೀಗಾಗಿ ಸದ್ಯ ಈಗ ನೀರು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಹರಿದು ಬರ್ತಾ ಇರುವಂತದ್ದನ್ನು ಕೂಡ ಗಮನಿಸಬಹುದಾಗಿದೆ. ಅಲ್ಲಲ್ಲಿ ಜಮೀನಿನಲ್ಲಿದ್ದಂತಹ ಶೆಡ್ಗಳು, ಅದರ ಜೊತೆಗೆ ದೇವಸ್ಥಾನಗಳು ಕೂಡ ಮುಳುಗಡೆ ಆಗಿರುವಂತದ್ದನ್ನು ಗಮನಿಸಬಹುದಾಗಿದೆ. ಇನ್ನೊಂದು ಕಡೆ ಆ ಈ ಒಂದು ಪ್ರದೇಶ ಏನು ತೋರಿಸ್ತಾ ಇದ್ದೇನೆ, ಇದು ಹಿನ್ನೀರಿನ ಪ್ರದೇಶ. ಈಗೇನು ಎಲ್ಲಿ ಕಣ್ಣು ಹಾಯಿಸಿದ್ರು ನೀರು ಕಾಣಿಸ್ತಾ ಇದೆಯಲ್ಲ, ಇದು ಹಿಡ್ಕಲ್ ಜಲಾಶಯದ ಹಿನ್ನೀರಿನ ಪ್ರದೇಶ. ಅದಕ್ಕೆ ಹೊಂದಿಕೊಂಡಂತೆ ಸಾಕಷ್ಟು ಪ್ರಮಾಣದಲ್ಲಿ ಜಮೀನುಗಳಿದ್ದವು. ಅದ್ರ ಜೊತೆಗೆ ಅಲ್ಲೊಂದು ಇನ್ನೊಂದು ದೇವಸ್ಥಾನವನ್ನು ಕೂಡ ತೋರಿಸ್ತಾ ಇದ್ದೇನೆ, ಅದು ಲಗಮಮ್ಮನ ಲಕ್ಷ್ಮೀ ದೇವಿಯ ದೇವಸ್ಥಾನ. ಸೊ ಆ ದೇವಸ್ಥಾನ ಕೂಡ ಈಗಾಗಲೇ ಜಲಾವೃತಗೊಂಡು ಬರೀ ಆ ಒಂದು ದೇವಸ್ಥಾನದ ಅಂಚುಗಳು ಮಾತ್ರ ಕಾಣಿಸ್ತಾ ಇರುವಂತದ್ದು, ಮೇಲ್ಛಾವಣಿ ಮಾತ್ರ ಕಾಣಿಸ್ತಾ ಇರುವಂತದ್ದು. ಅಂದ್ರೆ ಎಷ್ಟರ ಮಟ್ಟಿಗೆ ಇಲ್ಲಿ ನೀರಿದೆ ಅನ್ನುವಂಥದ್ದಕ್ಕೆ ಈ ದೃಶ್ಯಾವಳಿಗಳೇ ಸಾಕ್ಷಿ ಆಗ್ತವೆ. ಬಹುತೇಕ ಇಡೀ ದೇವಸ್ಥಾನ ಇಲ್ಲಿ ಮುಳುಗಡೆ ಆಗಿದೆ. ಕಂಪ್ಲೀಟ್ ಆಗಿ ಮೇಲ್ಛಾವಣಿ ಮಾತ್ರ, ದೇವಸ್ಥಾನದ ಮೇಲ್ಛಾವಣಿ ಮಾತ್ರ ಕಾಣಿಸ್ತಾ ಇರುವಂತದ್ದನ್ನು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಬಹುತೇಕ ಆ ಪ್ರದೇಶದಿಂದ ಹಿಡ್ಕೊಂಡು ಈಗೇನು ಏನ್ ತೋರಿಸ್ತಾ ಇದ್ದೇವೆ, ಇದು ಕಂಪ್ಲೀಟ್ ಆಗಿ ಜಮೀನುಗಳಾಗಿದ್ದವು. ಅಂದ್ರೆ ಆಲ್ರೆಡಿ ಮುಳುಗಡೆ ಪ್ರದೇಶ ಅಂತ ಘೋಷಣೆ ಆದ್ರೂ ಕೂಡ ಈ ಒಂದು ನೀರು ಕಮ್ಮಿ ಆದಂತಹ ಸಂದರ್ಭದಲ್ಲಿ ಇಲ್ಲಿ ಬಿತ್ತನೆಯನ್ನ ಮಾಡ್ತಾರೆ. ಅದೇ ರೀತಿ ಈ ಸಾರಿ ಕೂಡ ಬಿತ್ತನೆಯನ್ನ ಮಾಡಿದ್ರು. ಆ ಎಲ್ಲ ಬೆಳೆಗಳು ಈಗಾಗಲೇ ಕಂಪ್ಲೀಟ್ ಆಗಿ ಮುಳುಗಡೆ ಆಗಿರುವಂತದ್ದು. ಸೊ ಒಟ್ಟಾರೆ ಒಂದು ಕಡೆ ಪಶ್ಚಿಮಘಟ್ಟ ಭಾಗದಲ್ಲಿ ಭಾರಿ ಮಳೆ ಆಗ್ತಾ ಇದೆ, ಇನ್ನೊಂದು ಕಡೆ ಘಟಪ್ರಭಾ ನದಿಗೂ ಕೂಡ ಅಪಾರ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇರುವಂತದ್ದು. ಇಲ್ಲೊಬ್ರು ಸ್ಥಳೀಯರಿದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ ಯಾವ ರೀತಿಯಾದಂತ ಪರಿಸ್ಥಿತಿ ಇಲ್ಲಿದೆ ಅನ್ನುವಂಥದ್ದನ್ನ. ಸರಿ, ಇಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ
ಸರ್? ಈಗ ಎರಡು ದಿವಸದಿಂದ ತುಂಬ ಮಳೆ ಆಗ್ತಾ ಇದೆ.
ಮಾತಾಡ್ ಮಾತಾಡ್.
ಹಾಂ, ಎರಡು ದಿವಸದಿಂದ ತುಂಬ ಮಳೆ ಆಗ್ತಾ ಇದೆ ಹತ್ತರಗಿ ಯಮಕನಮರಡಿ ಗ್ರಾಮದಲ್ಲಿ ಎಲ್ಲ. ಇದು ಸಂಪೂರ್ಣ ಎಲ್ಲ ಜಲಾವೃತಗೊಂಡಿದೆ. ಇದು ಮುಳುಗಡೆ ಪ್ರದೇಶ ಆದ್ದರಿಂದ ಹಿನ್ನೀರಿನ ಪ್ರದೇಶವಾಗಿದೆ. ಅದು ನೀರು ಸ್ವಲ್ಪ ಹೆಚ್ಚಾಗಿದೆ.
ಇಲ್ಲೇನ್ ಬೆಳೆದು ಐತೇನ್ರಿ?
ಮೊದಲು ಇದಕ್ಕೆ ಇದಕ್ಕಿಂತ ಪೈಲೆ ಜೋಳ, ಇಲ್ಲಿ ಕಾಯಿಪಲ್ಲೆ ಎಲ್ಲ ಬೆಳೆ ಮಾಡ್ತಾಯಿದ್ರು.
ಹಾಂ
ಜೋಳ, ಕಾಯಿಪಲ್ಲೆ, ಟೊಮೆಟೊ ಎಲ್ಲ ಬೆಳೆ ಮಾಡ್ತಾಯಿದ್ರು. ಅವೆಲ್ಲ ಮುಳುಗಡೆ ಆಗಿದೆ ಸರ್.
ಹಾಂ ಹಾಂ ಅಲ್ಲಿ ಗುಡಿ ದೇವಸ್ಥಾನ ಯಾವ್ದ್ರಿ?
ಅಲ್ಲಿ ನಮ್ಮದು ಲಕ್ಷ್ಮೀ ದೇವಿ ದೇವಸ್ಥಾನ ಇದೆ, ಅದಕ್ಕೆಲ್ಲ ಹೋಗಕ್ಕೆ ಮಾಡೋಕ್ಕೆಲ್ಲ ರೋಡೆಲ್ಲ ಇದ್ದಿತ್ತು. ಈಗ ಸ್ವಲ್ಪ ಎಲ್ಲ ಜಲ ಜಲಾವೃತ ಆಗಿದೆ, ಯಾರೂ ಹೋಗಕ್ಕೆ ಆಗಂಗಿಲ್ಲ.
ಇಲ್ಲಿಂದನೇ ಹೋಗ್ತಾ ಇದ್ರು?
ಹಾಂ, ಇದೆ ಇದೇ ಹಾದಿ ಹಾದಿ ನೋಡಿರಿ, ಇದೇ ಒಂದು ಹಾದಿಯಿಂದ ಹೋಗ್ತಾ ಇದೆ, ರೋಡ್ ಇದೆ, ಅದೇ ರೋಡಿಂದ ಹೋಗ್ತಾ ಇದೆ.
ಓಹೋ, ಮಳಿ ಭಾಳ ಆಗತೈತಿ, ನೀರು ಭಾಳ ಬಂದ.
ಮಳೆ ಭಾಳ ಆಗೈತೆ ಸರ್, ಭಾಳ ಬಂದೈತೆ ಸರ್.
ಸೊ ಇದಿಷ್ಟು ಸದ್ಯ ಈಗ ಒಂದ್ ಕಡೆ ಈ ಒಂದು ಹತ್ತರಗಿ ಮತ್ತು ಯಮಕನಮರಡಿ ಮಾರ ಗ್ರಾಮದ ಮಧ್ಯೆ ಏನು ಈ ಒಂದು ನೀರು ಕೂಡ ಬಂದಿರುವಂತದ್ದು, ಅದರ ಜೊತೆಗೆ ದೇವಸ್ಥಾನ ಆಗಿರ್ಬೋದು, ಆ ಜೋ ಏನು ಬೆಳೆಗಳಾಗಿರ್ಬೋದು, ಅವೆಲ್ಲವೂ ಕೂಡ ಕಂಪ್ಲೀಟ್ ಆಗಿ ಮುಳುಗಡೆ ಆಗಿದ್ದಾವೆ.
ಧನ್ಯವಾದ ಸರ್.
ಇದರಿಂದ ರೈತರು ಕೂಡ ಸಂಕಷ್ಟಕ್ಕೆ ಸಿಲುಕಿರುವಂತದ್ದು. ಕ್ಯಾಮರಾಮನ್ ಪ್ರವೀಣ್ ಜೊತೆ ಸಹದೇವ್ ಮನೆ, ಟಿವಿ ನೈನ್, Belagavi.